ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದಲ್ಲಿ ಶ್ರೀ ಗಡಿಮಾರಮ್ಮ ಯುವಕರ ಸಂಘದ ವತಿಯಿಂದ ಏಳನೇ ವರ್ಷದ ಶ್ರೀ ವಿನಾಯಕ ಮಹೋತ್ಸವ ಕಾರ್ಯಕ್ರಮದ ಅಂಗವಾಗಿ ನಲ್ಲೂರಿನ ಸಂಘ ಮೆಲೋಡಿಸ್ ಹಾಗೂ ಸ್ಥಳೀಯ ಗಾಯಕರಿಂದ ಗಾಯನ ಹಾಗೂ ವಿ ಸ್ಟಾರ್ ಡ್ಯಾನ್ಸ್ ಸ್ಟುಡಿಯೋ ಮಕ್ಕಳಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆರ್ ಪರಮೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪೂರ್ಣಿಮಾ ಹಾಲೇಶ್ ಹಾಗೂ ಗಡಿಮಾರಮ್ಮ ಯುವಕರ ಸಂಘದ ಅಧ್ಯಕ್ಷರಾದ ಎನ್ಬಿ ಅನಿಲ್ ರವರು ಜ್ಯೋತಿ ಬೆಳಗೋದ್ರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಇಪ್ಪತ್ತಾರು ಸದಸ್ಯರಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ ಸನ್ಮಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಹಕಾರ ಸಂಘದ ಅಧ್ಯಕ್ಷರಾದ ಸೈಯದ್ ಜಲೀಲ್, ಅಜ್ಜಿಹಳ್ಳಿ ರಾಮು, ಸಾಗರ್, ಸಮೀವುಲ್ಲಾ ಬೇಗ್, ಬಂಡಿ ಸತೀಶ್, ಎನ್ಎಲ್ ಜನಾರ್ದನ್ ಮಾತನಾಡಿದರು. ವರದಿ Nallur Mohammed Asif, A B News Kannada, Channagiri.
ಅಧ್ಯಕ್ಷರಾದ ಪೂರ್ಣಿಮಾ ಅವರೇ, ಏನಪ್ಪಾ ಅಂದ್ರೆ ಈ ಒಂದು ಗಡಿಮಾರಮ್ಮ ಸಂಘದ ಚಪ್ಪಾಳೆ ಮೂಲಕ
ಹೋಗಕ್ಕೆ ದಾರಿ ಇದ್ದಿಲ್ಲ. ಫಸ್ಟ್ ಫಸ್ಟಿಗೆ ಅಲ್ಲಿ ಬಸ್ ಸ್ಟ್ಯಾಂಡಾಗೆ ಗಣಪತಿ ಇಡೋರು ಕಳ್ಸೋರು. ಈಗೆಲ್ಲ ಸಂಘದವರು
ಹಲವಾರು ಪ್ರತಿಭೆಗಳಿದಾವೆ ನಲ್ಲೂರಲ್ಲಿ. ಇಂತಹ ಪ್ರತಿಭೆಗಳನ್ನ ಒಂದು ಹೊರತರುವಂತ ಪ್ರಯತ್ನವನ್ನ ಗಡಿಮಾರಮ್ಮ ಯುವಕ ಸಂಘ ಮಾಡ್ತಿದೆ. ಜೊತೆಗೆ
ಈ ಗಣಪತಿ ಹಬ್ಬ ಹುಟ್ಕೊಂಡಿದ್ದು ಬ್ರಿಟಿಷರ ವಿರುದ್ಧವಾಗಿ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಲಿ.
ಮಕ್ಕಳನ್ನು ಪ್ರೋತ್ಸಾಹಿಸಿ.
ಕೈ ಮುಗಿದರೆ ಕೈ ಹಿಡಿಯುವ ಭಕ್ತರ ಪ್ರಿಯ ವಜ್ರಕಾಯ.
ಅವ್ರೇನು ಆಡೋದಿಲ್ಲ, ಆ ಫ್ಲಾಪಿ ಹಾಕ್ಕೊಂಡು.
ಯುವಕ ಸಂಘದ ಎಲ್ಲರಿಗೂ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸದಸ್ಯರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಂದ ನಾನು ಹೃತ್ಪೂರ್ವಕ ವಂದನೆಗಳು ಹೇಳ್ತೀನಿ ಎಲ್ಲರಿಗೂ, ಅವರಿಗೆ, ಸಂಘದವರಿಗೆ. ಹಾಗೂ ಗಡಿಮಾರಮ್ಮ ದೇವಸ್ಥಾನದಾಗೆ ಗಣಪತಿ ಇಟ್ಟಿದ್ದೀವಲ್ಲ, ಏಳನೇ ವರ್ಷದ ಗಣಪತಿ ನಡೆಸ್ತಾ ಇದ್ದಾರೆ ಸೌಹಾರ್ದತೆಯಿಂದ. ಈ ವೇದಿಕೆ ನೋಡಿದ್ರೆ ನಮ್ಮೂರು ಎಷ್ಟು ಮಟ್ಟಿಗೆ ಬೆಳೆದಿದೆ ಅಂತಂದ್ರೆ, ಯಾವುದೇ ಸಮಾಜದ ಜನ ಆಗಿರಲಿ, ಯಾವುದೇ ಏನೇ ಏನೇನು ಅನ್ಯತಾ ಭಾವನೆನೇ ಇಲ್ಲ, ಎಲ್ಲರೂ ಸೇರಿ ಹಬ್ಬಗಳನ್ನು ಮಾಡ್ತಾ ಇದೀವಿ ನಾವು. ಮಾತಾಡಕ್ ಬರಲ್ಲ,
ಫಸ್ಟ್ ಫಸ್ಟಿಗೆ ಅಲ್ಲಿ ಬಸ್ ಸ್ಟ್ಯಾಂಡಾಗೆ ಗಣಪತಿ ಇಡೋರು ಕಳ್ಸೋರು. ಈಗ ಎಲ್ಲ ಸಂಘದವರು, ಆಟೋ ಸಂಘ ಆಗ್ಲಿ, ಮತ್ತೆ ಲಾರಿ ಸಂಘ ಆಗ್ಲಿ, ಅಡಿಕೆ ವ್ಯಾಪಾರಸ್ಥರಾಗ್ಲಿ, ಎಲ್ಲ ಒಗ್ಗೂಡಿ ಇಲ್ಲಿ ಕುಂತಿರೋರು ನೋಡಿದ್ರೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಅನ್ನಂಗೆ ಇದೆ. ಈಗ ಇವತ್ತು ನಲ್ಲೂರಾಗೆ ನಾವು ಎಲ್ಲ ಸೇರಿ ಈಗ ಗಣಪತಿ ಇಟ್ಟು ನಾವು ಮೆರವಣಿಗೆ ಆಚರಿಸಿ ಕಳಿಸ್ಬೇಕು ಅನ್ನಂಗೆ ಆಗ್ಬಿಡುತ್ತೆ ಈ ವಾತಾವರಣ ನೋಡ್ಬಿಟ್ಟು.
ಈ ಗಣಪತಿ ಹಬ್ಬ ಹುಟ್ಕೊಂಡಿದ್ದು ಬ್ರಿಟಿಷರ ವಿರುದ್ಧವಾಗಿ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಲಿ ಎಲ್ಲಾ ಜನನ ಸಂಘಟನೆ ಮಾಡಿ ಬ್ರಿಟಿಷರನ್ನ ಹೊರಗೆ ತೊಲಗಿಸ್ಬೇಕು. ಅವರನ್ನು ಅವೆಲ್ಲ ಟಿವಿ ಮಾಧ್ಯಮ ಯಾವ ಇದ್ದಿಲ್ಲ. ಅವತ್ತಿನ ದಿನಗಳಲ್ಲಿ ಬಾಲಗಂಗಾಧರನಾಥ್ ತಿಲಕ್ ಅವರು ಹೋರಾಟದ ಮೂಲಕ ಜನನ ಸಂಘಟನೆ ಮಾಡಿ ಈ ಗಣಪತಿ ಹಬ್ಬವನ್ನ ರೂಪುರೇಷೆ ಮಾಡಿದ್ರು.
ಅಧ್ಯಕ್ಷರಾದ ಪೂರ್ಣಿಮವರೇ, ಏನಪ್ಪಾ ಅಂದ್ರೆ ಈ ಒಂದು ಗಡಿಮಾರಮ್ಮ ಸಂಘದ ಏಳನೇ ವರ್ಷದ ವಿಘ್ನೇಶ್ವರನನ್ನು ತಂದು ಈ ಒಂದು ಕಾರ್ಯಕ್ರಮವನ್ನು ಮಾಡ್ಬೇಕಂತ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂತ ಅನಿಲಣ್ಣನವರು ಹಾಗೂ ಗಡಿಮಾರಮ್ಮ ಸಂಘದ ಅಧ್ಯಕ್ಷರು ಈ ಊರಿನಲ್ಲಿ ಬಹಳ ಕಾರ್ಯಕ್ರಮಗಳಾಗಿದ್ದಾವೆ. ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯರನ್ನು ಕರೆಸಿ ವೇದಿಕೆಯಲ್ಲಿ ಕೂರಿಸಿ.